ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಒಂದು ಅಚ್ಚರಿಯ ಘಟನೆ ನಡೆಯಿತು, ಅಪರೂಪದ ಘಟನೆ ನಡೆಯಿತು. ಈ ಘಟನೆಯನ್ನ ಕಾಂಗ್ರೆಸ್ಸಿಗರು ಯಾರಾದರೂ ನೋಡಿದರೆ ಅವ್ರಿಗೆ ರಾತ್ರಿ ನಿದ್ದೆ ಹತ್ತೋದು ಭಾಳ ಕಷ್ಟ. ವಿಶೇಷವಾಗಿ ರಾಹುಲ್ ಗಾಂಧಿ ಏನಾದರೂ ನೋಡಿದರೆ ಆತವರಿಗೆ ಭೇದಿ ಶುರುವಾಗೋದು ನೂರಕ್ಕೆ ನೂರು ದಿಟ್ಟ ನಿಶ್ಚಿತ. ಏನಾಯಿತು? NarendraModi ಅವರು ನಿನ್ನೆ ಬಿಹಾರ್ ಮತ್ತು ಜಾರ್ಖಂಡದ ಪ್ರವಾಸದಲ್ಲಿದ್ದರು. ಜಾರ್ಖಂಡದಲ್ಲಿ ಚುನಾವಣಾ ಪ್ರಚಾರ, ಬಿಹಾರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣಾ ಕಾರ್ಯಕ್ರಮಗಳು. ಬಿಹಾರದಲ್ಲಿ ಹೋಗ್ತಾ ಹೋಗ್ತಾ ಈ ದರ್ಭಂಗ ಅಂತಿದೆಯಲ್ಲ, ದರ್ಭಂಗಾದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಕಾರ್ಯಕ್ರಮ ಏನು? ಕಾರ್ಯಕ್ರಮ All India Institute of Medical ಸೈನ್ಸ್ಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಬೇಕು. ಸ್ವಾಭಾವಿಕವಾಗಿ ಅಲ್ಲಿ ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಇರಲೇಬೇಕು, ಯಾಕಂದ್ರೆ ಅವರದೇ ಮಹತ್ವ ಮಹತ್ವಾಕಾಂಕ್ಷೆಯ ಯೋಜನೆ ಅದು. NarendraModi ಅವರು ವೇದಿಕೆ ಮೇಲೆ ಇರ್ತಾರೆ, ನಿತೀಶ್ ಕುಮಾರ್ ಅವರು ನಡ್ಕೋತ ಬರ್ತಾರೆ. ಬಂದವರು ನೇರವಾಗಿ ಬಂದು NarendraModi ಅವರ ಕಾಲನ್ನು ಹಿಡಿಲಿಕ್ಕೆ ಹೋಗ್ತಾರೆ. ಯಾವಾಗ NarendraModi ಅವ್ರ ಕಾಲು ಹಿಡ್ಲಿಕ್ಕೆ ಅವ್ರು ಹೋಗ್ತಾರೋ, NarendraModi ಇದ್ದಕ್ಕಿದ್ದ ಹಾಗೆ ಎದ್ದು ನಿಲ್ತಾರೆ. ಎದ್ದು ನಿಂತು ಅವ್ರಿಗೆ ಕೈ ನಮಸ್ಕಾರ ಮಾಡಿ ಕೈ ಹಿಡ್ಕೊಂಡು ಪಕ್ಕದಲ್ಲಿ ಅವ್ರನ್ನ ಕೂಡಿಸ್ತಾರೆ. ನಿತೀಶ್ ಕುಮಾರ್ಗೆ ಎಪ್ಪತ್ತ ಮೂರು ವರ್ಷ ಈಗ ಆಯುಷ್, ಈಗ ವಯಸ್ಸವ್ರದ್ದು. NarendraModi ಅವ್ರಿಗೆ ಎಪ್ಪತ್ನಾಲ್ಕು, ನಿತೀಶ್ ಕುಮಾರ್ಗೆ ಎಪ್ಪತ್ತ್ಮೂರು, ಇವ್ರಿಗೆ ಎಪ್ಪತ್ನಾಲ್ಕು, ಒಂದೇ ವರ್ಷ ವ್ಯತ್ಯಾಸ ಇಬ್ಬರಿಗೂ. NarendraModi ಪ್ರಧಾನಮಂತ್ರಿ ಆಗಲೇಬಾರದು ಅಂತ ಮೊಟ್ಟ ಮೊದಲ ಬಾರಿಗೆ ಹಠ ಹಿಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಿತೀಶ್ ಕುಮಾರ್. NarendraModi ಏನಾದರೂ ನೀವು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡ್ತೀನಿ ಅಂತಂದ್ರೆ ನಾನು ಎನ್ ಡಿ ಎನಲ್ಲಿ ಇರೋದಿಲ್ಲ ಅಂತ ಹಠ ಹಿಡಿದಂಥ ಮನುಷ್ಯ ಇವರು. ಅವಾಗ ಅವ್ರಿಗೆ ಎಲ್ಲ ಎನ್ ಡಿ ಎನವರು ಸಮಾಧಾನ ಮಾಡಿ ಇಲ್ಲ ಇಲ್ಲ NarendraModi ಅವ್ರನ್ನ ಅಭ್ಯರ್ಥಿ ಮಾಡಲ್ಲ ಅಂತ ಮುಂಚೆ ಮಾತು ಕೊಟ್ಟಿರ್ತಾರೆ. ಅದಾದಮೇಲೆ NarendraModi ಅವರೇ ಯಾವಾಗ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಆಗುತ್ತೋ ಆ ಸಂದರ್ಭದಲ್ಲಿ ಅವರು ಹಿಂದೆ ಸರ್ಕೋತಾರೆ. ಇದು ಇತಿಹಾಸದ ಪುಟಗಳಲ್ಲಿ ಹೇಳಿದಂಥ ವಿಚಾರ. ಅದಾದ್ಮೇಲೆ ಬಹಳಷ್ಟು ಸಲ ಇವರು ಪಲ್ಟುರಾಮ್ ಪಲ್ಟು ಹೊಡೆದಿದ್ದ ಪಲ್ಟಿ ಹೊಡೆದಿದ್ದಾರೆ. NarendraModi ಅವರ ವಿರುದ್ಧವಾಗಿ ಸ್ವತಃ ಯು ಈಗೇನು ಇಂಡಿಯಾ ಅಲಯನ್ಸ್ ಇಂಡಿಯಾ ಅಲಯನ್ಸ್ ಅಂತ ಹೇಳ್ಕೊಂಡು ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರಲ್ಲ, ಅದರ ಪ್ರವರ್ತಕನೇ ಈ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಅವತ್ತಿನ ದಿವಸ ಪಾಟ್ನಾದಲ್ಲಿ ಅಂಥದ್ದೊಂದು ಸಭೆಯನ್ನು ಆಯೋಜನೆ ಮಾಡದೆ ಹೋಗಿದ್ರೆ, ಸಂಘಟಿಸದೆ ಹೋಗಿದ್ರೆ ಇಂಡಿಯಾ ಅಲಯನ್ಸ್ ಅನ್ನೋದೇ ಇರ್ತಿರ್ಲಿಲ್ಲ. ಈಗ ಅದೇ ನಿತೀಶ್ ಕುಮಾರ್ ಕಾಲ ಹೇಗೆ ಬದಲಾಗಿದೆ, ಹೇಗೆ ಮಳೆಗಾಲ ಬದಲಾಗಿ ಹೋಗುತ್ತೆ, ನೀರು ಹೇಗೆ ಬದಲಾಗಿದೆ ಅಂತಂದ್ರೆ ನಿತೀಶ್ ಕುಮಾರ್ ಬಂದು ನರೇಂದ್ರ ಮೋದಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ತಾರೆ. ಇದು ಮೊದಲೇ ಸಲ ಅಲ್ಲ, ಈ ವರ್ಷದಲ್ಲಿ ಮೂರನೇ ಸಲ ಇದೇ ರೀತಿಯಾದಂಥ ಪ್ರಸಂಗ ನಡೆದಿರೋದು. ಮೂರು ಬಾರಿ NarendraModi ಅವರನ್ನು ಅವ್ರ ಬೆನ್ನನ್ನು ಚಪ್ಪರಿಸಿ ಅವರು ಹಸ್ತಲಾಘವ ಮಾಡಿ ಪಕ್ಕದಲ್ಲಿ ಕೂಡಿಸ್ಕೊಂಡಿರುವಂಥದ್ದು. ಅಲ್ಲಿಗೆ ಇವರಿಬ್ಬರ ಕೆಮಿಸ್ಟ್ರಿ ಹೇಗೆ ವರ್ಕ್ ಆಗ್ತಾ ಇದೆ ಈಗ ಅನ್ನೋದನ್ನು ಹೇಳ್ತದೆ ಅದು. ಯಾವಾಗ ನಿತೀಶ್ ಕುಮಾರ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತದೋ ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಇದರಿಂದ ಗಲಿಬಿಲಿಗೊಂಡವರು ಮತ್ತು ಇದರಿಂದ ಆತಂಕಿತರಾದವರು ಯಾವ್ದಾರ ಯಾರಾದರೂ ಇದ್ದರೆ ಅದು ತೇಜಸ್ವಿ ಯಾದವ್, ಲಾಲು ಯಾದವ್ ಮತ್ತು ಕಾಂಗ್ರೆಸ್ಸಿನ ಪಟಾಲಂನವರು. ಇನ್ನೂರ ನಲವತ್ತು ಸೀಟುಗಳು ಮಾತ್ರ ಬರುತ್ತೆ ಭಾರತೀಯ ಜನತಾ ಪಾರ್ಟಿಗೆ. ಎನ್ ಡಿ ಎ ಬಹುಮತ ಬರಲಿಕ್ಕೆ ಸಂಖ್ಯೆ ಕಡಿಮೆ ಆದ ಸಂದರ್ಭದಲ್ಲಿ ನಿತೀಶ್ ಕುಮಾರ್ ಬೆಂಬಲ ಕೊಡ್ತೀನಿ ಅಂತ ಹೇಳಿದಾಗ ಅದೇ ಫ್ಲೈಟ್ನಲ್ಲಿ ಹೋದಂಥ ತೇಜಸ್ವಿ ಯಾದವ್ ಹಿಂದ್ಗಡೆ ಸೀಟಿಂದ ಮುಂದ್ಗಡೆ ಬಂದು ನಿತೀಶ್ ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡು ಮಾತುಕತೆಯನ್ನು ನಡೆಸ್ತಾರೆ. ನಿತೀಶ್ ಕುಮಾರ್ ಇವರಿಗೆ ಬೆಂಬಲ ಕೊಡೋದಿಲ್ಲ ಎನ್ ಡಿ ಎ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಎಲ್ಲ ಕಡೆ ಹೇಳಲಾಗತ್ತೆ. ಆದರೆ ನಿತೀಶ್ ಕುಮಾರ್ ಒಂದು ಮಾತನ್ನು ಹೇಳ್ತಾರೆ ನೂತನ ಸಂಸದರ ಸಭೆಯಲ್ಲಿ, ಇಷ್ಟು ದಿವಸ ನಾನು ನೋಡಿ ಆಗೋಯ್ತು ಎಲ್ಲರನ್ನೂ, ಯಾರು ನಿಜಕ್ಕೂ ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತಾಗಿ ಹೋಗಿದೆ. ನರೇಂದ್ರ ಮೋದಿ ಮಾಡೋ ಕೆಲಸ ಮುಂದೆ ಯು ಪಿ ಅವರು ಯಾರು ಏನು ಮಾಡ್ಲಿಕ್ಕಾಗಲ್ಲ ಇಂಡಿಯಾ ಅಲಯನ್ಸ್ನವರು, ಆದ್ದರಿಂದ ನನ್ನ ಬೆಂಬಲ ನರೇಂದ್ರ ಮೋದಿ ಅವರಿಗೆ ಅಂತ ಹೇಳ್ತಾರೆ. ನಗ್ತಾ ನಗ್ತಾ ಹೇಳ್ತಾರೆ, ಗಂಭೀರವಾಗಿ ಹೇಳ್ತಾರೆ, ಭಾಳ ತೀಕ್ಷ್ಣವಾಗಿ ಹೇಳ್ತಾರೆ. ಹೇಳಿದ ಮೇಲೆ ಅದೇ ರೀತಿ ನಡ್ಕೋತಾರೆ. ಬಜೆಟ್ ಸಂದರ್ಭದಲ್ಲಿ ಇವರು ರೊಳ್ಳಿ ತೆಗಿತಾರೆ, ಕಿರುಕುಳ ಕೊಡ್ತಾರೆ ಅಂತ ಎಲ್ಲ ಪರಿಭಾವಿಸಿರ್ತಾರೆ. ಅಂತ ಯಾವುದೇ ಘಟನೆ ನಡೆಯೋದಿಲ್ಲ. ಈಗ ಲಿಟ್ಮಸ್ ಟೆಸ್ಟ್ ಇದೆ. ಇಪ್ಪತ್ತೈದನೇ ತಾರೀಕು ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನ ಶುರುವಾದ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಮಸೂದೆ ಈ ಬಾರಿ ಮಂಡನೆಯಾಗಲಿದೆ. ಮುಸಲ್ಮಾನರ ಮೇಲೆ ಮತಗಳ ಮೇಲೆ ನಿರ್ಭರಗೊಂಡಿರುವಂಥ ನಿತೀಶ್ ಕುಮಾರ್ಗೆ ಅತ್ಯಂತ ಅಂಥ ಕಾಲ ಇದು ಅಂತಂದ್ರೆ ಅವರ ಸತ್ವ ಪರೀಕ್ಷಾ ಕಾಲ ಇದು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಜೊತೆ ಇವರು ನಿಲ್ತಾರಾ ಅನ್ನುವುದು ಸದ್ಯದ ಪ್ರಶ್ನೆ. ನರೇಂದ್ರ ಮೋದಿ ಅವರ ಎನ್ ಡಿ ಎ ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ನಿತೀಶ್ ಕುಮಾರ್ ಆಗಲಿ ಚಂದ್ರಬಾಬು ನಾಯ್ಡು ಆಗಲಿ ನಮ್ಮ ಈ ಸಂಕಲ್ಪ ಏನಿದೆ ಅದಕ್ಕೆ ಅಡ್ಡ ಬರ್ಲಿಕ್ಕೆ ಸಾಧ್ಯ ಇಲ್ಲ, ವಿಘ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವರು ಪರಿಭಾವಿಸಿದ್ದಾರೆ. ಆದರೆ ನಿನ್ನೆ ದರ್ಭಂಗಾದಲ್ಲಿ ನಡೆದ ಘಟನೆಯನ್ನು ನೋಡಿದ ಮೇಲೆ ಒಂದಂತೂ ದಿಟ, ನರೇಂದ್ರ ಮೋದಿ ಅವರ ಮೇಲೆ ಅಚಲವಾದಂಥ ನಿಷ್ಠೆಯನ್ನು ಇವತ್ತು ನಿತೀಶ್ ಕುಮಾರ್ ಅವರು ಇಟ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟ ಆಗಿಬಿಡುತ್ತೆ. ಅಲ್ಲಿಂದ ಅವರು ಹೋಗಿದ್ದ ಎಲ್ಲಿಗೆ? ನರೇಂದ್ರ ಮೋದಿ ಅವರು ನೇರವಾಗಿ ದೇವ್ಘರ್ಗೆ ಹೋಗ್ತಾರೆ. ಯಾವ್ದು ದೇವ್ಘರ್? ದೇವ್ಘರ್ ಅಂತಂದರೆ ಇದು NishikantDubey ಅವರ ಕಾನ್ಸ್ಟಿಟ್ಯೂನ್ಸಿಗೆ ಬರುತ್ತೆ ಅದು. ನೋಡಿ, ಅದು ಶಿವನ ಕ್ಷೇತ್ರ, ಅದು ದೇವ್ಘರ್, ದೇವರ ಮನೆ ಅಂತ ದೇವ್ಘರ್. ಕಳೆದ ಬಾರಿ ಚುನಾವಣೆ ನಿಂತ ಸಂದರ್ಭದಲ್ಲಿ NishikantDubey ಒಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು? ನಾನು ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಈ ಕ್ಷೇತ್ರಕ್ಕೆ ಮಾಡಿಬಿಟ್ಟಿದ್ದೀನಿ, ಹೀಗಾಗಿ ನಾನು ಹೋಗಿ ಮನೆ ಮನೆಗೆ ಪ್ರಚಾರ ಮಾಡು, ಪ್ರಚಾರ ಭಾಷಣ ಮಾಡು, ರ್ಯಾಲಿ ಮಾಡು, ಅದು ಯಾವುದು ಮಾಡಲ್ಲ. ನಾನು ಮಾಡಿರುವ ಕೆಲಸದ ಬಗ್ಗೆ ಜನರಿಗೆ ತೃಪ್ತಿ ಇದ್ದರೆ ನನಗೆ ಮತ ಹಾಕಲಿ, ಇದು ಹೋದ್ರೆ ಮತ ಹಾಕೋದು ಬೇಡ. ಅತ್ಯಂತ ಪ್ರಚಂಡ ಜ ಮತಗಳಿಂದ ಜಯಭೇರಿಯನ್ನು ಬಾರಿಸಿ ಗೆಲ್ಲನ್ನು ಗೆಲುವನ್ನು ಪಡಿತಾರೆ NishikantDubey. ನಿನ್ನೆ ಮತ್ತೆ ನರೇಂದ್ರ ಮೋದಿ ಅವರು ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ ಜಾರ್ಖಂಡ್ನಲ್ಲಿ. ಅದ್ಭುತವಾದಂಥ ಭಾಷಣವನ್ನು ಮಾಡ್ತಾರೆ. ಯಾವ ನುಸುಳುಕೋರರಿಂದಾಗಿ ತತ್ತರಿಸಿ ಹೋಗಿದೆಯೋ ಜಾರ್ಖಂಡು, ಆ ಜಾರ್ಖಂಡ್ಗೆ ಸ್ಥಳೀಯವಾದಂಥ ಆದಿವಾಸಿ ಸಂಸ್ಕೃತಿಯನ್ನು ಉಳಿಸಬೇಕಾದಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡತ್ತೆ ಅನ್ನುವಂಥ ಒಂದು ಮಾತನ್ನು, ವಾಗ್ದಾನವನ್ನು ನೀಡಿ ಅಲ್ಲಿಂದ ಮುಂದೆ ಹೊರಡ್ತಾರೆ ನರೇಂದ್ರ ಮೋದಿ.
NarendraModi ಅವರು ಜಾರ್ಖಂಡ್ನಲ್ಲಿ ಮಾಡಿರುವಂಥ ಭಾಷಣಗಳು, ಅಲ್ಲಿ ಸೇರಿರುವಂಥ ಜನಸ್ತೋಮ ನೋಡಿದರೆ ರಾಹುಲ್ ಗಾಂಧಿ ಬೆಚ್ಚಿ ಬಿದ್ದಿರುವುದಂತೂ ನೂರಕ್ಕೆ ನೂರು ದಿಟ್ಟ. ಏನಾಗತ್ತೆ ಫಲಿತಾಂಶ ಹೇಳುತ್ತೆ ಇಪ್ಪತ್ತ್ಮೂರಕ್ಕೆ ನಾವು ನೀವು ಕೂತ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.